ಒಬ್ಬ ಪ್ರಥಮ ಬಾರಿ ನಿಯಮಿತವಾದಂಥ ಒಂದು ಲೆಕ್ಕ ಪರಿಶೋಧನಾ ಕೆಲಸ ಮಾಡ್ತಾರೆ. ಅದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಸಹ ತಗೊಂಡು ಬಂದಿದ್ದಾರೆ. ಅಂದ್ರೆ ನಮ್ಮ ತಪಾಸಣಾ ಜಿಲ್ಲೆಯಲ್ಲಿ ಒಂದು ಇಲಾಖೆ ಕೆಲಸ ಮಾಡಿದ್ದಾರೆ, ಈ ಒಂದು ಯಾವ ರೀತಿ ಮಾಡ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಕೆಲಸ ಯಶಸ್ವಿಯಾಗಿ ಸಾಗಲಿ ಅಂತ ಹೇಳ್ತಾ, ಎಲ್ಲರೂ ವಿನಂತಿ ಮಾಡ್ತೇನೆ ಅಂತ ಹೇಳ್ತಾ ಎರಡು ಮಾತು. ನಮ್ಮ ಅಧ್ಯಕ್ಷರಿಗೂ ಸಹ ಈ ಸಂದರ್ಭದಲ್ಲಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಶಿಕ್ಷಕ ಬಾಂಧವರಿಗೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಈ ಕೆಲಸ ಮುಂದುವರಿಲಿ ಅಂತ ಹೇಳಿ ಆಶಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಗೌರವಾನ್ವಿತ ಎಸ್ ಡಿ ಎಂ ಸಿ ಅಧ್ಯಕ್ಷರವರೇ ಹಾಗೂ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಸುನೀಲ್ ಗಾಂವ್ಕರ್ ಸರ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಸಹ ಶಿಕ್ಷಕ ವೃಂದದವರೇ, ನಾವು ಸರ್ಕಾರದ ನಿರ್ದೇಶನದಂತೆ ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಎರಡ್ ಸಾವಿರದ ಒಂಬತ್ತರಲ್ಲಿ ಜಾರಿಗೆ ಬಂತು. ಯಾಕಂತ ಹೇಳಿದ್ರೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನು ಕರ್ನಾಟಕ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗ್ತದೆ ಮತ್ತು ಕಾಮಗಾರಿಗಳು ಅನುಷ್ಠಾನ ಮಾಡ್ತಾರೆ, ಆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕಂತ ಹೇಳಿ ಈಗಾಗಲೇ ಸಾಮಾಜಿಕ ಪರಿಶೋಧನೆ ಪ್ರಾರಂಭವಾಗಿ ಸುಮಾರು ಹದಿನೆಂಟು ವರ್ಷಗಳಾಗಿದ್ದಾವೆ. ಆ ನಂತರ ಇದರ ಕಾರ್ಯವೈಖರಿ ಮತ್ತು ಪರಿಕಲ್ಪನೆಯನ್ನು ನೋಡಿ ಸರ್ಕಾರ ಶಿಕ್ಷಣ ಇಲಾಖೆಗೂ ಕೂಡ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕನ್ನೋ ಉದ್ದೇಶಕ್ಕಾಗಿ ಈ ಸಾಮಾಜಿಕ ಪರಿಶೋಧನೆಯನ್ನು ಜಾರಿಗೆ ಮಾಡಿದ್ದೇವೆ. ಈಗ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ನಾವು ಸಮಗ್ರ ಶಿಕ್ಷಣ ಅಂತ ಹೇಳಿದ್ರೆ ಸರ್ವ ಶಿಕ್ಷಣ ಅಭಿಯಾನ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆ ಅಂತ ಹೇಳಿದ್ರೆ ಮಧ್ಯಾಹ್ನದ ಉಪಹಾರ ಯೋಜನೆಗೂ ಕೂಡ ಸಾಮಾಜಿಕ ಪರಿಶೋಧನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಬೇಕಾಗಿದೆ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ ಸರ್ಕಾರದಿಂದ ಒಂದು ಯಾವುದೇ ಯೋಜನೆಯು ಅನುಷ್ಠಾನ ಮಾಡಿದರೆ ಅದರದ್ದು ಸದ್ಬಳಕೆ ಆಗ್ಬೇಕು ಮತ್ತು ಸಾರ್ವಜನಿಕರಿಗೆ ಫಲಾನುಭವಿಗೆ ಉಪಯೋಗ ಆಗ್ಬೇಕು. ಇದನ್ನು ಹೇಗ್ ಪರಿಶೀಲನೆ ಮಾಡ್ಬೇಕಂತ ಹೇಳಿದ್ರೆ ಈಗ ಸಾಕಷ್ಟು ಆಡಿಟ್ಗಳು ನಡೀತಾವೆ, ಎ ಜಿ ಆಡಿಟ್ ನಡೀತದೆ, ಲೋಕಲ್ ಆಡಿಟ್ ನಡೀತದೆ. ಆದ್ರೆ ಈ ಆಡಿಟ್ಗಳು ಹೇಗಾಗ್ತಾವ ಅಂತ ಹೇಳಿದ್ರೆ ಕೇವಲ ಕಡತಗಳ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗ್ತದೆ. ಅಂದ್ರೆ ಆ ಸ್ಪಾಟ್ ಮೇಲೆ, ಅಂದ್ರೆ ಸ್ಥಳದಲ್ಲಿ ಫಲಾನುಭವಿಗೆ ಮುಟ್ಟಿದೆ ಇಲ್ಲ ಅಥವಾ ಕಾಮಗಾರಿ ಆಗಿದೆ ಇಲ್ಲ ಅನ್ನೋದನ್ನ ನೋಡೋದಿಲ್ಲ. ಆ ಕಾರಣಕ್ಕಾಗಿ ಸಾಮಾಜಿಕ ಪರಿಶೋಧನೆ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಲ್ಲಿ ಸ್ಟಾರ್ಟ್ ಮಾಡಿದಾಗಿಂದ ಅದನ್ನು ಪರಿಶೀಲಿಸಿ ಸರ್ಕಾರ ಪ್ರತಿಯೊಂದು ಯೋಜನೆಗೆ, ಅಂದ್ರೆ ರಾಜ್ಯ ಸರ್ಕಾರದಾಗ್ಲಿ ಕೇಂದ್ರ ಸರ್ಕಾರದಿಂದ ಯಾವುದೇ ಯೋಜನೆ ಅನುಷ್ಠಾನ ಮಾಡಿದ್ರು ಕೂಡ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಈಗ ಶಿಕ್ಷಣ ಇಲಾಖೆಗೂ ಕೂಡ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೇವೆ. ನಾವು ಮೊದಲನೇದಾಗಿ ಅಂತ ಹೇಳಿದ್ರೆ ನಲವತ್ತು ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಅಂದ್ರೆ ಒಂದು ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಎರಡು ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಅದರಲ್ಲಿ ನಲವತ್ತು ಶಾಲೆಗಳು ಸಮಗ್ರ ಶಿಕ್ಷಣಕ್ಕೆ ಮತ್ತು ಮೂರು ಶಾಲೆಗಳನ್ನು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆಗೆ ಮಾಡ್ಕೊಂಡಿದ್ವಿ. ಅವೆಲ್ಲ ನಮ್ದು ಕಂಪ್ಲೀಟ್ ಆಗ್ತಾ ಬರ್ತಾ ಇದ್ದೇವೆ. ಆದ್ರೆ ಮಧ್ಯಂತರದಲ್ಲಿ ಮತ್ತೇನಂತ ಹೇಳಿದ್ರೆ ಈ ಪಿ ಎಂ ಪೋಷಣೆಗೆ ಸಂಬಂಧಪಟ್ಟಂತೆ ಮತ್ತೆ ನಾಲ್ಕು ಶಾಲೆಗಳನ್ನ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಇದು ನಿಮ್ದು ನಂಬರ್ ಒನ್ ಶಾಲೆ ಕೂಡ ಆಯ್ಕೆಯಾಗಿದೆ. ಅದರ ಪ್ರಕಾರ ಇಲ್ಲಿ ನಾವು ನಾಲ್ಕು ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆ ಮಾಡ್ತೇವೆ. ಏನಂತ ಹೇಳಿದ್ರೆ ಸರ್ಕಾರದಿಂದ ನಿಮ್ಗೆ ಎಷ್ಟು ಆ, ಆಹಾರ ಧಾನ್ಯಗಳು ಪೂರೈಕೆ ಆಗಿದ್ದಾವೆ, ಅದು ಎಷ್ಟು ಖರ್ಚು ಮಾಡಿದ್ದೀರಿ ಮತ್ತು ಮಕ್ಕಳ ಸಂಖ್ಯೆಗೆ ಅನುಕೂಲವಾಗಿ ಅದು ಬಳಕೆ ಆಗ್ತಾ ಇದೆ ಇಲ್ಲ, ಅಂದ್ರೆ ಪ್ರತಿಯೊಂದನ್ನು ಕೂಡ ಅಂದ್ರೆ ಏನದ್ರಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕ ಅಂಶಗಳು ಅಂದ್ರೆ ಸರಿಯಾದ ಸರ್ಕಾರ ನಿಗದಿಪಡಿಸಿದ ಪ್ರಮಾಣದಲ್ಲಿ ವಿತರಣೆ ಆಗ್ತಾ ಇದೆ ಇಲ್ಲ. ಆನಂತರ ಈಗ ಸರ್ಕಾರ ಸಾಕಷ್ಟು ಆಹಾರ ಧಾನ್ಯದ ಜೊತೆಗೆ ಪೌಷ್ಟಿಕವಾಗಿ ಅವರಿಗೆ ಮೊಟ್ಟೆ ಆಯ್ತು, ಆಮೇಲೆ ಬಾಳೆಹಣ್ಣು, ಚಿಕ್ಕಿ, ಆನಂತರ ರಾಗಿ ಮಾಲ್ಟು, ಆನಂತರ ಹಾಲು ಇವೆಲ್ಲ ಕೊಡ್ತಾ ಇದ್ದಾರೆ. ಅದು ಸಮ ಪ್ರಮಾಣದಲ್ಲಿ ಮುಟ್ತಾ ಇದೆ ಇಲ್ಲ. ಮತ್ತಿದು ಮಕ್ಕಳು ಸೇವನೆ ಮಾಡಿದಾಗ ಅವರ ಆರೋಗ್ಯದ ಮೇಲೆ ಏನಾದ್ರೂ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದೆ ಇಲ್ಲ. ಪ್ರತಿಯೊಂದನ್ನು ಮಕ್ಕಳ ಜೊತೆಗೂ ಕೂಡ ಪರಿಶೀಲನೆ ಮಾಡ್ತೇವೆ, ಆ ಶಿಕ್ಷಕರ ಜೊತೆಗೂ ಇದು ಮಾಡ್ತೇವೆ. ಅದೇ ರೀತಿಯಾಗಿ ಈ ಮಕ್ಕಳ ಪೋಷಕರಿಗೆ ಸಂಬಂಧಪಟ್ಟಂತೆ ಪೋಷಕರ ಮನೆ ಭೇಟಿನೂ ಮಾಡಿ ನಾವು ಪರಿಶೀಲನೆ ಮಾಡ್ತೇವೆ. ಅಂದ್ರೆ ಸರ್ಕಾರ ಒಂದು ವರದಿಯನ್ನು ನಿಗದಿಪಡಿಸಿದೆ, ಅದರ ಪ್ರಕಾರ ಅದರಲ್ಲಿ ಸಾಕಷ್ಟು ಪ್ರಶ್ನಾವಳಿಗಳಿದಾವೆ. ಅದರ ಪ್ರಕಾರ ನಾವು ಚರ್ಚೆ ಮಾಡಿ ಒಂದು ವರದಿಯನ್ನ ಸಿದ್ಧ ಮಾಡ್ತೇವೆ. ಆ ವರದಿಯನ್ನು ನಾವು ಆ ದಿನ ಅಂದ್ರೆ ಹದ್ ನಾಲ್ಕನೇ ದಿನ ಏನಂತ ಹೇಳಿದ್ರೆ ಆ ಹದಿಮೂರನೇ ತಾರೀಕಿಗೆ ಏನ್ ನಾವು ಪಾಲಕರ ಸಭೆ ಮಾಡಿರ್ತೇವಲ್ಲ, ಆ ಸಂದರ್ಭದಲ್ಲಿ ಈ ವರದಿಯನ್ನು ನಾವು ಮಂಡನೆ ಮಾಡ್ತೇವೆ ಅವ್ರ ಮುಂದೆ. ಅವರಿಂದನೂ ಕೂಡ ಕೆಲವೊಂದು ಆ ಇದು ಏನಾದ್ರೂ ಯೋಜನೆ ಬಗ್ಗೆ ಬದಲಾವಣೆ ಆಗ್ಬೇಕಾದ ಏನಾದ್ರೂ ಅಂಶಗಳಿದ್ರೆ ಅದು ಕೂಡ ಸಲಹೆ ಸೂಚನೆಗಳನ್ನು ತೆಗೆದುಕೊಳ್ತೇವೆ. ಮತ್ತು ನಾವು ಏನು ಕಂಡುಕೊಂಡೇವೆ ಅನ್ನೋದನ್ನು ಒಟ್ಟಾರೆಯಾಗಿ ಒಂದು ವರದಿ ರೂಪದಲ್ಲಿ ದಾಖಲಿಸ್ತೇವೆ. ಈ ಸಭೆಗೆ, ಅಂದಿನ ಸಭೆಗೆ ಒಬ್ಬ ಕ್ಲಾಸ್ ಒನ್ ಅಧಿಕಾರಿ, ಆ ಇದು ಸಹಾಯಕ ನಿರ್ದೇಶಕರು ಕೃಷಿ ಇಲಾಖೆ ಅವರು ಬರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಸಭೆ ಇರ್ತದೆ. ಆ ಸಭೆಯಲ್ಲಿ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಎಲ್ಲ ಪೋಷಕರ ಒಂದದವರು ಮತ್ತೆ ಎಲ್ಲಾ ಟೀಚರ್ಸು ಮತ್ತು ಸಮುದಾಯದ ಯಾರಾದ್ರೂ ಮುಖ್ಯಸ್ಥರಿದ್ದಾರೆ, ಅಂದ್ರೆ ಶಾಲೆಗೆ ಡೋನರ್ ಎಲ್ಲ ಮಾಡೋದವರಿದ್ರೆ ಅಂತವರೆಲ್ಲ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಮಾಡಿ ವರದಿ ಸಲ್ಲಿಸಬೇಕಾಗಿರೋದ್ರಿಂದ ಆ ನಿಮ್ದೆಲ್ಲ ಸಹಕಾರ ಮುಖ್ಯವಾಗಿರುತ್ತದೆ. ಅಂದ್ರೆ ನಾವು ಮನೆ ಭೇಟಿಗೆ ಹೋಗ್ಬೇಕಂತ ಹೇಳಿದ್ರೆ ಮನೆ ನಮ್ಗೆ ಗೊತ್ತಿರೋದಿಲ್ಲ, ಅಂದ್ರೆ ಮಕ್ಕಳಿಗೆ ಅವ್ರ ಜೊತೆ ಕಳಿಸ್ಕೊಡ್ಬೇಕಾಗ್ತದೆ. ಅಂದ್ರೆ ನಮ್ಮ ಸಿಬ್ಬಂದಿಗಳ ಜೊತೆಗೆ ಮನೆ ಮೇಲೆ ಭೇಟಿ ಮಾಡಿದಾಗ ಮ- ಇಲ್ಲಿ ಅಂದ್ರೆ ಆ ಹಳ್ಳಿಯಿಂದ ಬರೋ ಮಕ್ಕಳಿಗೆ ಬೇಡ, ಲೋಕಲ್ ಇರುವಂತ ಮಕ್ಕಳಿಗೆ ಮಾತ್ರ ನೀವು ಕಳಿಸ್ಕೊಟ್ರೆ ಆಗ್ತದೆ ಸರ್. ಅವ್ರು ಪರಿಶೀಲನೆ ಮಾಡ್ಕೊಂಡ್ ಬರ್ತಾರೆ. ಮತ್ತೆ ಅದರ ಜೊತೆಗೆ ಬಿಸಿ ಊಟಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನಮೂನೆಗಳಿದಾವೆ. ಆ ನಮೂನೆಗಳನ್ನು ಕೂಡ ಪರಿಶೀಲನೆ ಮಾಡ್ಲಿಕ್ಕೆ ಮತ್ತು ಕ್ಯಾಶ್ ಬುಕ್, ಪಾಸ್ಬುಕ್ ಪ್ರತಿಯೊಂದನ್ನು ಒಂದು ಶಾಲೆಯಲ್ಲಿ ಇರ್ಬೇಕಾದ ಮೂಲಭೂತ ವ್ಯವಸ್ಥೆ ಅಂತ ಹೇಳಿದ್ರೆ ಕುಡಿಯುವ ನೀರು ಆಯ್ತು, ಶೌಚಾಲಯ ಆಯ್ತು, ಕಟ್ಟಡ ಆಯ್ತು, ಆಮೇಲೆ ಅಡಿಗೆ ಕೋಣೆ ಆಯ್ತು, ಆಮೇಲೆ ದಾಸ್ತಾನು ಕೊಠಡಿ ಆಯ್ತು, ಪ್ರತಿಯೊಂದನ್ನು ಕೂಡ ನಾವು ಚೆಕ್ ಮಾಡ್ತೇವೆ. ಆ ಇಷ್ಟು ನನಗೆ ಪ್ರಾಸ್ತಾವಿಕವಾಗಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.